ಬರಬೇಕು. ಅದೇ ರೀತಿ ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮೊದಲ ಬೌಲರ್ ನಮ್ಮ DK Shivakumar ಸಾಹೇಬರು ಬರ್ತಾ ಇದ್ದಾರೆ. ಅವ್ರಿಗೂ ನಾವು ಸ್ವಾಗತ ಕೋರ್ತಾ ಇದ್ದೀವಿ. ಅದ್ ಯಾರಪ್ಪ ಮುಂದೆ ಕೂತಿರೋದಿಬ್ರು? ಯಾರು ಇಬ್ರು ಮುಂದೆ ಕೂತಿದಾರಲ್ಲ ಸಾಹೇಬ್ರೆ, ಯಾರು ಮುಂದೆ ಕೂತಿರೋದಿಬ್ರು? ಆ ಕೊಹ್ಲಿ ಮತ್ತೆ ಅದ್ ಯಾರು ಕ್ಯಾಪ್ಟನ್? ಹಿಂದೆ ಹೋಗ್ರಪ್ಪ, ಮೊಮ್ಮಕ್ಕಳಿಗೆಲ್ಲ ಮುಂದೆ ಬಿಡಿ. ಮೊಮ್ಮಕ್ಕಳು, ಮೇಡಮ್ ಅವ್ರ ಹೆಂಡತಿ, ಅಧ್ಯಕ್ಷ ಹೆಂಡತಿ ಅಲ್ಲ, ನೀವಲ್ಲ ಸರ್, ಸರ್, ಮೇಡಮ್, ಮೇಡಮ್ ಕೂರ್ತಾರೆ, ಈ ಕಡೆ ಬನ್ನಿ. ಆ ಮೊಮ್ಮಕ್ಕಳಿಗೆಲ್ಲ ಮುಂದೆ ಬಿಡಿ, ನಮಸ್ಕಾರ ಮಾಡಿ. ಹಿಂದೆ ಹೋಗ್ರಪ್ಪ. ಯಾರು ನೀವಿಬ್ರು? ನೀವು ಆಡಿದ್ದೆ, ಸ್ವಲ್ಪ ಹಿಂದೆ ಬನ್ನಿ, ಈ ಕಡೆ ಬನ್ನಿ, ಸೈಡಿಗೆ ಬನ್ನಿ, ಒಳಗೆ. ಅಡ್ಡಡ್ಡ ಅಡ್ಡಡ್ಡ ಬರ್ಬೇಡ್ರಪ್ಪ. ನೀವು ಸ್ವಲ್ಪ ಆ ಕಡೆ ಹೋಗಿ, ಹಿಂದೆ ಬಿಡಿ. ಪ್ಲೇಯರ್ಸ್ ಯಾರು ಯಾರಾದ್ರೂ ಕೊಹ್ಲಿ ಮತ್ತು ಅವ್ರಿಗೆ ಹಿಂದೆ ಬಿಡಿ. ನಮಸ್ಕಾರ. ಇವತ್ತು ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ DK Shivakumar ಸಾಹೇಬ್ ಒಂದೆರಡು ಮಾತಾಡ್ತಾರೆ.
ಈ ಒಂದು ಕಪ್ಪು ಗೆಲ್ಲೋದಕ್ಕೆ ನಾವೇ ಕಾರಣ. ನಾನ್ ಕೊನೆ ಬಾಲ್ ಮಾಡಿಲ್ಲ ಅಂದಿದ್ರೆ 6 ರನ್ನು ಗ್ಯಾರಂಟಿ ಹೊಡೆದಿರ್ತಿದ್ದ ಅವನು ಶಶಾಂಕ್ ಸಿಂಗ್. ಹಂಗಾಗಿ ಈ ಕಪ್ಪು ನಮ್ದೇ. ಸಿದ್ದರಾಮಣ್ಣ, ದಯವಿಟ್ಟು ಮಾತಾಡಿ.
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಕೊಹ್ಲಿ, ನಮ್ಮ ಮೊಮ್ಮಕ್ಕಳು ಎಲ್ಲರೂ ತುಂಬಾ ಚೆನ್ನಾಗಿದೆ. ಈ ಕಾರ್ಯಕ್ರಮ ನಮ್ಮದೇ. ಈ ಕಾರ್ಯಕ್ರಮದಲ್ಲಿ ಇಷ್ಟು ಲಕ್ಷ ಜನ ಬರೋದಕ್ಕೆ ಕಾರಣ ನಾವೇ, ನಮ್ಮದೇ. ಎಲ್ಲರ ಯಾಕಪ್ಪೋ ಕಪ್ಪು.
ಇರಿ, ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ ಸರ್, ಸೈಡಿಗೆ ಬನ್ನಿ. ಆ ಕಪ್ಪನ್ನ ಆಟಗಾರರಿಗೆ ಕೊಡಿ ದಯವಿಟ್ಟು. ಕೊಡಕ್ ಹೋಗ್ಬೇಡಿ. ಏ, ಇರಿ, ಯಾರೋ ಒಬ್ರು ಕೊಡಿ, ಯಾರೋ ಒಬ್ರು ಕೊಡಿ, ಇರಿ, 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 ಯಾರೋ ಒಬ್ರು ಕೊಡಿ, ಯಾರೋ ಒಬ್ರು ಕೊಡಿ, ದಯವಿಟ್ಟು ಯಾರೋ ಒಬ್ರು ಕೊಡಿ, ದಯವಿಟ್ಟು ಸೈಡಿಗೆ ಬನ್ನಿ. ನೀವು ಯಾರೋ ಒಬ್ರು ಕೊಡಿ. ಆ ಮೊಮ್ಮಕ್ಕಳನ್ನೆಲ್ಲ ಮುಂದೆ ಬಿಡಿ ಸರ್. ಯಾಕೆ ಸರ್? ಆ ಕೊಹ್ಲಿ ಸರ್ ಸೈಡಿಗೆ ಹೋಗಿ, ದಯವಿಟ್ಟು ಮೊಮ್ಮಕ್ಕಳನ್ನ ಮುಂದೆ ಬಿಡಿ, ಸೈಡಿಗೆ ಹೋಗಿ. ಕಪ್, ಕಪ್ ಕೊಟ್ಟು ಯಾರೋ ಒಬ್ರು ಕೊಡಿ ಸರ್, ದಯವಿಟ್ಟು ಯಾರೋ ಒಬ್ರು ಕೊಡಿ, ಯಾರೋ ಒಬ್ರು ಕೊಡಿ. ಏ ಕೊಹ್ಲಿ ಸರ್, ಸ್ವಲ್ಪ ಸೈಡಿಗೆ ಹೋಗಿ ಸರ್. ಏನ್ ಸರ್, ಸ್ವಲ್ಪ ಸೈಡಿಗೆ ಹೋಗಿ. ಮೊಮ್ಮಕ್ಕಳು ಬಿಟ್ಬಿಡಿ. ಅಯ್ಯೋ, ಏ ಯಾರೋ ಒಬ್ರು ಇಟ್ಕೊಳ್ಳಿ ಸರ್, ದಯವಿಟ್ಟು. ಸರ್, ದಯವಿಟ್ಟು ಯಾರೋ ಒಬ್ರು ಇಟ್ಕೊಳ್ಳಿ. ಯಾರೋ ಒಬ್ರು ಇಟ್ಕೊಳ್ಳಿ ಕಪ್ಪು. ಅಯ್ಯೋ. ಕೊಹ್ಲಿ, ಕೊಹ್ಲಿ ಸರ್.